ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥದ್ದು ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೆ ನಿಮಗೆ ₹1 ಕೂಡ ಖರ್ಚಿಲ್ಲ. ನೀವು ಮನೇಲೇ ಕೂತ್ಕೊಂಡು ಮಾಡ್ಬೋದು. ಯಾವುದೇ ಆದಂಥ ಶುದ್ಧಿ ನೋಡೋದಾಗಲಿ ಇಲ್ಲ ಪೀರಿಯಡ್ಸ್ ಟೈಮಲ್ಲಿ ಮಾಡ್ಬೋದಾ ಅಂತ ಆಗಲಿ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಮಾಡಬೇಕಾಗಿರುವಂಥದ್ದು ಸಮಯ ಸೂರ್ಯ ಮುಳುಗಿದ ನಂತರ ನೀವು ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಬೇಕಾಗತ್ತೆ. ಹಾಗೆ ನೀವು ಮ್ಯಾನಿಫೆಸ್ಟೇಷನ್ ಮಾಡುವಂಥ ಸಂದರ್ಭದಲ್ಲಿ ಯಾರೂ ನಿಮಗೆ ಡಿಸ್ಟರ್ಬ್ ಮಾಡದೇ ಇರುವಂಥ ರೀತಿಯಲ್ಲಿ ನೀವು ಒಂದು ಜಾಗ ಹುಡ್ಕೊಂಡು ಕೂತ್ಕೋಬೇಕಾಗತ್ತೆ. ಅಂದರೆ ನೀವು ಮಾಡುವಂಥ ಟೈಮಲ್ಲಿ ಮಧ್ಯದಲ್ಲಿ ಯಾರು ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿಯಾದಂಥ ಒಂದು ಸಮಯ ಇಲ್ಲ ಒಂದು ಜಾಗ ನೋಡಿಕೊಂಡು ನೀವು ಕೂತ್ಕೋಬೋದು. ಪರ್ಟಿಕ್ಯುಲರ್ ಆಗಿರುವಂಥ ಸಮಯ ಏನಿಲ್ಲ, ಸಂಜೆ ಸೂರ್ಯ ಮುಳುಗಿದ ನಂತರ ನೀವು ಇದನ್ನು ಮಾಡ್ಕೋಬೋದು. ಇನ್ನು ಇದನ್ನು ಯಾವುದಕ್ಕೋಸ್ಕರ ನೀವು ಮಾಡ್ತಿದ್ದೀರಾ ಅಂದರೆ ನಿಮ್ಮದೇ ಯಾವುದೇ ಆಗಿರುವಂಥ ಒಂದು ವಿಶು ನಡೆದಿಲ್ಲದೆ ಇರುವಂಥದ್ದು, ನೀವು ಯಾವುದೇ ಎಷ್ಟೇ ಪ್ರಯೋಗಗಳು ಮಾಡಿದರೂ ಕೂಡ ನಿಮಗೆ ನಡೆದಿಲ್ಲ ಅನ್ನುವಂಥದ್ದಿರ್ಬೋದು, ಇಲ್ಲ ನೀವು ಹೊಸದಾಗಿ ಏನಾದರೂ ಒಂದು ನಿಮ್ಮ ಬೇಡಿಕೆ ಇಡುವಂಥದ್ದಿರ್ಬೋದು. ಅಂದರೆ ಇದಕ್ಕೆ ಒಂದು ಟ್ರೂತ್ ಇರಬೇಕು, ಅಂದರೆ ನೀವು ಕೇಳ್ಕೊಳ್ಳೋದ್ರಲ್ಲಿ ಏನಾದರೂ ಒಂದು ನ್ಯಾಯ ಇರಬೇಕು ಅಂತ ಒಂದು ವಿಶ್ನ ನೀವು ಕೇಳ್ಬೋದು. ಅದನ್ನು ಬಿಟ್ಟು ನೀವು ಇವಾಗ ನಿಮಗೆ ಒಂದು 5,000 ಅವಶ್ಯಕತೆ ಇದೆ ಅನ್ನುವಾಗ 5 ಲಕ್ಷ ಕೊಡಿ ಅಂತ ಕೇಳೋದು ತಪ್ಪಾಗುತ್ತೆ. ಹಾಗಾಗಿ ನಿಮಗೆ ಅವಶ್ಯಕತೆ ಇರುವಂಥ ಒಂದು ಆಸೆಯನ್ನು ನೀವು ಪ್ರಪಂಚಕ್ಕೆ ಕೇಳುವಂಥದ್ದು. ಇಲ್ಲಿ ನಾವು ಪ್ರಪಂಚವನ್ನು ನಂಬಿಕೆ ಇಟ್ಟು, ಪ್ರಪಂಚದ ಮೇಲೆ ನಂಬಿಕೆ ಇಟ್ಟು ಕೇಳುವಂಥ ಒಂದು ವಿಶ್ ಇದು. ಹಾಗಾಗಿ ನಾವು ಪ್ರಪಂಚಕ್ಕೆ ಅಂದರೆ ನಾವು ಯೂನಿವರ್ಸ್ಗೆ ಇದನ್ನು ನಾವು ಡೈರೆಕ್ಟಾಗಿ ಕೇಳ್ತಾ ಇದ್ದೀವಿ. ಕೇಳುವಂಥ ಸಮಯದಲ್ಲಿ ನಾವು ಯಾವ ರೀತಿ ಕೇಳಬೇಕು ಅನ್ನೋದನ್ನು ನಾವಿಲ್ಲಿ ತಿಳಿಸ್ಕೊಡಲಾಗಿದೆ. ಇನ್ನು ಮೊದಲನೇದಾಗಿ ನೀವು ಏನು ಮಾಡಬೇಕು ಅಂತ ಹೇಳಿದೆ, ಒಂದು ಸೈಲೆಂಟ್ ಆಗಿರೋ ಜಾಗದಲ್ಲಿ ನೀವು ಕೂತ್ಕೋಬೇಕಾಗತ್ತೆ. ಹಾಗೆ ಇದನ್ನು ಮಾಡೋಕ್ಕೆ ಮುಂಚೆ ನೀವು ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ ಅನ್ನೋದನ್ನು ನೀವು ಮನಸ್ಸಲ್ಲಿ ದೃಢ ಇರಬೇಕು. ಅಂದರೆ ನಿಮಗೆ ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ ಒಂದೇ ಒಂದು ವಿಷಯನ ನೀವು ಇಟ್ಕೋಬೇಕಾಗತ್ತೆ. ಹಲವಾರು ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಗೊಂದಲದಿಂದ ಕೂತ್ಕೋಬಾರ್ದು. ಒಂದೇ ಒಂದು ವಿಷಯ ಯಾವುದಾದ್ರೂ ಒಂದನ್ನು ಇಟ್ಕೊಂಡು ನೀವು ಕೂತ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಆಲ್ರೆಡಿ ಪಿಕ್ಚರಲ್ಲಿ ನಾನು ತೋರಿಸಿದ್ದೀನಿ, ಆ ರೀತಿ ನೀವು ಇಟ್ಕೋಬೇಕಾಗತ್ತೆ. ಅಂದರೆ ನಿಮ್ಮ ಬಲಗೈನ ತೋರು ಬೆರಳನ್ನು ನೀವು ಮೇಲಿಟ್ಕೊಂಡು ಮಿಕ್ಕಿದ ಎಲ್ಲ ಬೆರಳುಗಳನ್ನು ಒಳಗಡೆಗೆ ಮಡಚ್ಕೋಬೇಕಾಗತ್ತೆ. ನಂತರ ನಿಮ್ಮ ಎಡಗೈಯಿಂದ ಆ ತೋರು ಬೆರಳಿನ ತುದಿಯನ್ನು ನೀವು 6 ಸಾರಿ ಪ್ರೆಸ್ ಮಾಡಬೇಕಾಗತ್ತೆ. ಅಂದರೆ ತುಂಬ ಜೋರಾಗಿ ಪ್ರೆಸ್ ಮಾಡಿ ಅಂತ ಹೇಳ್ತಿಲ್ಲ, ನೋವಾಗದಿರೋ ರೀತಿಯಲ್ಲಿ ನೀವು ಪ್ರೆಸ್ ಮಾಡ್ಕೋಬೇಕಾಗತ್ತೆ. 6 ಟೈಮ್ಸ್ ಕೌಂಟ್ ಮಾಡಿ ನೀವು 6 ಟೈಮ್ಸ್ ಪ್ರೆಸ್ ಮಾಡಬೇಕಾಗತ್ತೆ. 6 ಟೈಮ್ ಪ್ರೆಸ್ ಮಾಡಿದ ನಂತರ ನೀವು ಏನು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅಂದರೆ, ಈಗ ನನಗೆ ಒಂದು 5,000 ಬೇಕಾಗಿದೆ ಅನ್ನೋ ನಿಮ್ಮ ಅವಶ್ಯಕತೆ ಇರುವಂಥದ್ದನ್ನು ಮಾತ್ರ ಇಲ್ಲಿ ಕೇಳಬೇಕಾಗತ್ತೆ. ಆವಾಗ ನೀವು ಈಗ 5,000 ಬೇಕು ಅನ್ನೋದಾದರೆ ನಿಮಗೆ ಆಲ್ರೆಡಿ 5,000 ಬಂದಿದೆ ನಿಮ್ಮ ಕೈಗೆ ಅನ್ನುವಂಥ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗತ್ತೆ. ನಂತರ ಅಂದರೆ ನಾವು ಎಲ್ಲದಕ್ಕೂ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೇಳ್ತೀವಲ್ಲ, ಆಗೋಗಿದೆ ಅನ್ನೋಂಥ ರೀತಿಯಲ್ಲಿ ನೋಡಿ ಅಂಥದ್ದು. ಅದೀಗ ದುಡ್ಡಿನ ವಿಷಯ ಅಂತಲ್ಲ, ಯಾವುದಾದ್ರೂ ಒಂದು ವಿಷಯದಲ್ಲಿ ಕೂಡ ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಮಾಡ್ಬೋದು. ಆದರೆ ಮಾಡಿದ ನಂತರ, ಅಂದರೆ 6 ಟೈಮ್ಸ್ ನೀವು ಪ್ರೆಸ್ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಅದು ಆಲ್ರೆಡಿ ನಡೆದಿದೆ ಅನ್ನೋಂಥ ರೀತಿಯಲ್ಲಿ ಮಾಡಬೇಕಾಗತ್ತೆ. ಇದು ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಈ ಬೆರಳಿನ ಮೇಲೇ ಇರಬೇಕಾಗುತ್ತೆ. ಹಾಗೆ ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗಿರೋವಂಥದ್ದು ನಿಮ್ಮ ವಿಶು, ಏನು ನೀವು ಅಂದ್ಕೊಂಡು ನೀವು ಮಾಡ್ತಿದ್ದೀರಾ ಅದನ್ನೇ ನೀವು ಯೋಚನೆ ಮಾಡಬೇಕಾಗತ್ತೆ. ನಿಮ್ಮ ಮೈಂಡು ಬೇರೆ ಎಲ್ಲೂ ಡೈವರ್ಟ್ ಆಗಬಾರ್ದು. ಇನ್ನು ನೀವು ಇವತ್ತು ಅಂದರೆ ಇವತ್ತಿನ ದಿನ ನೀವು ಮಾಡ್ತಿದ್ದೀರಾ, ಮೊದಲನೇ ದಿನ, ಈ ರೀತಿ 6 ದಿನ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಮೊದಲನೇ ದಿನ ಸಾಯಂಕಾಲ ಅದು ಒಂದು 7 ಗಂಟೆಗೆ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ನೆಕ್ಸ್ಟ್ ದಿನ ಅದೇ ಟೈಮಲ್ಲಿ ಮಾಡೋದ್ರಿಂದ ಪವರ್ ಜಾಸ್ತಿ ಇರುತ್ತೆ. ಅದೇ ಟೈಮಲ್ಲೇ ಮಾಡಬೇಕನ್ನೋಂಥ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಆದರೆ ಅದೇ ಟೈಮಿಗೆ ನೀವು ಮಾಡುವಾಗ ಇನ್ನೊಂಚೂರು ಪವರ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಇವಾಗ 7 o'clockಗೆ ಮಾಡ್ತಿದ್ದೀರಾ ಅಂದರೆ ನೆಕ್ಸ್ಟ್ ಡೇ 7 o'clockಗೆ ಈ ಒಂದು ಪ್ರೊಸೀಜರ್ನ ಮಾಡೋದ್ರಿಂದ ತುಂಬ ಪವರ್ ಅಂದರೆ ತುಂಬ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಇದು ನೀವು ರೆಗ್ಯುಲರ್ ಅಂದರೆ 6 ಟೈಮ್ ಪ್ರೆಸ್ ಮಾಡಬೇಕಾಗತ್ತೆ, 6 ಡೇಸ್ ನೀವು ಮಾಡಬೇಕಾಗತ್ತೆ. ನಂತರ ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೋತೀರಾ, ಅಂದರೆ ಆಲ್ರೆಡಿ ನಡೆದಿದೆ ಅನ್ನೋಂಥ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೋತೀರಾ. ಅದಾಗಿದ ನಂತರ ನೀವು ಯೂನಿವರ್ಸ್ಗೆ ಅಂದರೆ ನಮ್ಮ ಪ್ರಪಂಚಕ್ಕೆ ನೀವು thanks ಹೇಳಬೇಕಾಗತ್ತೆ 3 ಸರಿ. ಅಂದರೆ ಆಲ್ರೆಡಿ ನಡೆದಿದೆ ಅನ್ನೋದನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು thank you, thank you, thank you ಪ್ರಪಂಚ, ಇಲ್ಲ thank you, thank you, thank you universe ಅಂತ 3 ಸರಿ ನೀವು ಹೇಳಬೇಕಾಗತ್ತೆ. ಇದಿಷ್ಟೇ ನೀವು ಮಾಡಬೇಕಾಗಿರೋದು. ಇದಿಷ್ಟು ಮಾಡಿ 6 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಿ, ಅದಾಗೋಷ್ಟೊತ್ತಿಗೆ ನಿಮಗೆ ನೀವೇನು ಅಂದ್ಕೊಂಡಿದ್ದೀರೋ ಅದ್ರದ್ದು ರಿಸಲ್ಟು ನಿಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇನು ಅಂದ್ಕೊಂಡು ನೀವು ಮಾಡಿದ್ದೀರಾ ಅಟ್ಲೀಸ್ಟ್ ಅದಕ್ಕೆ ಒಂದು ಕ್ಲೂ ಅಟ್ಲೀಸ್ಟ್ ಸಿಗುತ್ತೆ. ಅಂದರೆ ಏನಾದರೂ ಒಂದು ಈ ರೀತಿ ಆಗುತ್ತೆ ಅನ್ನೋಂಥ ಅದು ಅಟ್ಲೀಸ್ಟ್ ಇಲ್ಲ ನಿಮಗೆ ಇನ್ನೊಂದು ವಾರದಲ್ಲಿ ದುಡ್ಡು ಬರುತ್ತೆ ಅನ್ನೋದಾದರೂ ನಿಮಗೆ ಒಂದು ಇನ್ಫಾರ್ಮೇಷನ್ ಆದರೂ ನಿಮಗೆ ಬಂದೇ ಬರುತ್ತೆ, ಅದು ಗ್ಯಾರಂಟಿ ಇದೆ. ಯಾಕೆಂದರೆ ನಿಮ್ಮ ಕಾನ್ಸಂಟ್ರೇಷನ್ ಇಂಪಾರ್ಟೆಂಟ್ ಆಗುತ್ತೆ, ಇನ್ನೊಂದು ಟ್ರಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಟ್ರಸ್ಟ್ ಇಟ್ಕೊಂಡೇ ಮಾಡಬೇಕಾಗತ್ತೆ. ನಂಬಿಕೆ ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಂಬಿಕೆ ಇಟ್ಕೊಂಡು ನೀವು ಅದನ್ನು ಅಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡು ನೀವು ಮಾಡಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಇದು ಒಂಥರ ಅಲರ್ಟ್ ಕೊಟ್ಟಂಗಾಗುತ್ತೆ. ಅದನ್ನು ಯೂನಿವರ್ಸು ನಡೆಸ್ಕೊಡುತ್ತೆ ಅನ್ನೋಂಥ ನಂಬಿಕೆ ನಮ್ಮಲ್ಲಿದೆ. ಅದು ನಡೆದೇ ನಡೆದಿದೆ. ಪ್ರಪಂಚ ನಮಗೋಸ್ಕರ ಏನು ಬೇಕಾದರೂ ಕೊಡುತ್ತೆ, ಆದರೆ ನಮಗೆ ಕೇಳುವಂಥ ರೀತಿ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಅದು ಗೊತ್ತೇ ಇಲ್ಲ. ಎಷ್ಟು ವಿಡಿಯೋ ನೋಡಿದರೂ ಕೂಡ ಎಷ್ಟೋ ಜನ ಅಯ್ಯೋ ಇದೆಲ್ಲ ನಡೆಯಲ್ಲ, ಯಾವ ಪ್ರಪಂಚ ನಮಗೇನು ಕೊಡುತ್ತೆ ಅಂತ ಹೇಳೋ ಜನ ಕೂಡ ಇದ್ದಾರೆ. ಆದರೆ ಯೂನಿವರ್ಸ್ಗೆ ನಾವು ದೂರ ತಳ್ಳುವಂಥ ಮಾತುಗಳನ್ನ ಆಡಬಾರ್ದು. ಯಾವಾಗ್ಲೂ ನಾವು thank you ಹೇಳ್ತಾ ಇರಬೇಕು. ಪ್ರತಿಯೊಂದು ವಿಷಯ ಅಷ್ಟೇ, ಒಂದು ಚಿಕ್ಕ ವಿಷಯ ಕೂಡ ನಾವೇನಾದರೂ ಮಾಡಿ ನಮಗೆ ಸಿಕ್ಕಿದೆ, ನಮಗೆ ಏನೇ ಒಂದು ನಾವು ಅಂದ್ಕೊಂಡಿದ್ದು ನಡೆದಿದೆ ಅನ್ನೋವಂಥ ಸಂದರ್ಭದಲ್ಲಿ thank you, thank you, thank you ಅಂತ 3 ಸರಿ ಪ್ರಪಂಚಕ್ಕೆ ಹೇಳೋದ್ರಿಂದ ನಿಮಗೆ ಮತ್ತಿನ್ನಷ್ಟು ನೀವು ಆಸೆ ಪಡೋದು ನಿಮ್ಮ ಕೈ ಸೇರುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮಗೆ ಏನೇ ಅಂದ್ಕೊಂಡಿದ್ದನ್ನು ಸಿಕ್ಕಿದ ತಕ್ಷಣ ನೀವು ಪ್ರಪಂಚಕ್ಕೆ thank you ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಆಗಿರುವಂಥ ಎನರ್ಜಿ ಅಟ್ರ್ಯಾಕ್ಟ್ ಆಗಿ ಇನ್ನೂ ಹಲವಾರು ವಿಷಯಗಳು ನಿಮಗೆ ಪಾಸಿಟಿವ್ ಆಗಿಯೇ ನಡೆಯುತ್ತೆ.
ಇನ್ನು ಈ ಒಂದು ವಿಷಯನ ನೀವು ಮಾಡಿ ನೋಡಿ, 6 ಡೇಸ್ ನೀವು ಮಾಡಿದ ತಕ್ಷಣ ನಿಮಗೆ ನೀವು ಅಂದ್ಕೊಂಡಿದ್ದ ರಿಸಲ್ಟ್ ಅಂತೂ ನಿಮಗೆ ಖಂಡಿತ ಸಿಗೇ ಸಿಗುತ್ತೆ. ಯಾರು ಡಿಸ್ಟರ್ಬ್ ಮಾಡದಿರೋಂಥ ಜಾಗದಲ್ಲಿ ಕೂತ್ಕೋಬೇಕಾಗುತ್ತೆ. ಏಕಾಗ್ರತೆ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಹಾಗಾಗಿ ನೀವು ತುಂಬ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ನೀವು ಇದನ್ನು ಮಾಡಬೇಕಾಗತ್ತೆ. ಸಮಯ ಜಾಸ್ತಿ ತಗೊಳ್ಳಲ್ಲ, ಹಾಗಾಗಿ ನೀವು ಕುತ್ಕೊಳ್ಳೋವಂಥ ಸಮಯವನ್ನು ವ್ಯರ್ಥ ಮಾಡಿದಿರ ನಂಬಿಕೆ ಇಟ್ಟು ಕಾನ್ಸಂಟ್ರೇಷನ್ ಇಟ್ಟು 6 ಡೇಸ್ ಮಾಡಿ ನೋಡಿ. ನೀವೇನು ಅಂದ್ಕೊಂಡಿದ್ದೀರೋ, ನೀವು ಒಂದು ಸಣ್ಣ ವಿಷಯ ಅಂದ್ಕೊಂಡು ಮಾಡಿ, ಅದು ನಡೆದಿದ ಮೇಲೆ ದೊಡ್ಡ ದೊಡ್ಡ ವಿಷಯ ನೀವು ಕೇಳ್ಬೋದು. ಸಣ್ಣ ವಿಷಯ ಅಂದರೆ ತಮಾಷೆಗೋಸ್ಕರ ನೀವೇನೋ ಅಂದ್ಕೊಂಡು ಕೇಳೋದಲ್ಲ, ನಿಮಗೆ ಅವಶ್ಯಕತೆ ಇರುವಂಥದ್ದು ಏನಾದರೂ ಒಂದು ವಿಷಯನ ನೀವು ಮಾಡ್ಬೋದು. ಈ ವಿಡಿಯೋ ನಿಮಗೆ ತಲುಪಿದೆ, ಇದು ವಿಡಿಯೋ ನೀವು ನೋಡ್ತಿದ್ದೀರಾ ಅಂದರೆ ನಿಮಗೆ ಏನಾದರೂ ಒಂದು ಅವಶ್ಯಕತೆ ಇಟ್ಕೊಂಡೇ ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅನ್ನೋದು ನಾನು ನಂಬ್ತೀನಿ. ಹಾಗಾಗಿ ಅದಕ್ಕೋಸ್ಕರ ಒಳ್ಳೆ ರೀತಿಗೋಸ್ಕರ ನೀವು ಇದನ್ನು ಉಪಯೋಗಕ್ಕೆ ತರೋದ್ರಿಂದ ತುಂಬ ಉತ್ತಮ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.